Hi friends, welcome back to my YouTube channel Aarti miss family. ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಾನು ಎದ್ದು ಅಡುಗೆ ಸ್ಟಾರ್ಟ್ ಮಾಡ್ತಾ ಇರೋದು 5, ಸಾರಿ, 4:30ಕ್ಕೆ ಎದ್ದು ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಸ್ವಲ್ಪ ಇವತ್ತು ಬೇಗ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. 5:30ರ ತನಕ ಹೋಗಬೇಕಂತೆ ಕೆಲಸಕ್ಕವರು. ಹಾಗಾಗಿ ಸ್ವಲ್ಪ ಲೇಟ್ ಆಗಿ ಇಲ್ಲಿ ಹೇಳ್ತಿದ್ದೆ. ಇವತ್ತು ಸ್ವಲ್ಪ ಬೇಗ ಎದ್ದು ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಅಂದರೆ ಅಷ್ಟು ಏನಿಲ್ಲ ಫ್ರೆಂಡ್ಸ್, ಬೇಗ ಬೇಗ ಹೋಗಬೇಕು. ಅಲ್ಲಿ ಏನೋ ಏನೋ ಹೇಳಿದ್ರು ಫ್ರೆಂಡ್ಸ್, ನೆನಪೋಯ್ತು ನನಗೆ. ಸ್ವಲ್ಪ ಬೇಗ ಹೋಯಿತು, ಅಲ್ಲಿ ಕೆಲಸ ಜಾಸ್ತಿನೇ ಇದೆ, ಹಾಗಾಗಿ ಹೋಗ್ತಾ ಇದ್ದಾರೆ. ನಿನ್ನೆ ಅದು ದೋಸೆ ಅದು ಮಾಡಿದ್ದೀನಲ್ಲ ಫ್ರೆಂಡ್ಸ್, ಅದು ತೊಳೆದಿಲ್ಲ, ಅದು ಹಂಚು ಹಾಗೆ ಅದು ಒಂದು ಇಟ್ಟಿದ್ದೀನಿ. ಬಾಕಿ ಎಲ್ಲ ಉಳ್ಕೊಂಡಿದ್ದೆಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಇವಾಗ ಆಯಿತು ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ವಾಟರ್ ಬಿಟ್ಟು ಕುದಿಸ್ಕೊಂಡ್ರೆ ನಮ್ಮ ಕ್ಯಾಬೇಜ್ ರೆಸಿಪಿ ರೆಡಿ ಆಗುತ್ತೆ. ಪ್ರತಿಯೊಂದು ಆ್ಯಡ್ ಆಗಿದೆ. ಇವಾಗ ಸ್ಟಾರ್ಟಿಂಗಿಂದನೇ ನಾನು ವೀಡಿಯೋ ಮಾಡಬೇಕಿತ್ತು, ಆದರೆ ಫುಲ್ಲು ಲೇಟು ಫ್ರೆಂಡ್ಸ್, ಲೇಟ್ ಆಗ್ತಾಯಿತ್ತು ಅವ್ರಿಗೆ. ಹಾಗಾಗಿ ಲಾಸ್ಟಲ್ಲೇ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ವಾಟ್ರ್ ಬಿಟ್ಟು ನಾನು ಒಂದು 10ರಿಂದ 15 ನಿಮಿಷ ಕುದಿಸ್ಕೊಳ್ಬೇಕು. ನೋಡಿ, ಇವಾಗ ಯಾವ ಥರ ಕಾಣಿಸ್ತಾಯಿದೆ ನೋಡಿ. ಇವಾಗ ಈ ಕಡೆ ಕತ್ತಲೆ ಕತ್ತಲೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ಬೇಗ ಅಂದರೆ ಜಾಸ್ತಿನೇ ಬೇಗ ಎದ್ಬಿಟ್ಟಿದ್ದೀನಿ. ನೋಡಿ, ಕಲರ್ ಹೆಂಗೆ ಕಾಣಿಸ್ತಾ ಇದೆ. ಇವಾಗ ಏನು ಮಾಡ್ತಾಯಿಲ್ಲ ಫ್ರೆಂಡ್ಸ್, ನಿನ್ನೆದ್ದು ಉಳ್ಕೊಂಡಿದ್ವು ಚಪಾತಿ ನೋಡಿ. ಇವಾಗ ಅದ್ರ ಜೊತೆ ತೊಗೊಂಡು ಹೋಗ್ತೀನಿ ಅಂದರೆ ಪರವಾಗಿಲ್ಲ, ಇಲ್ಲಾಂದರೆ ಬೇಡ. ರೈಸು ಮತ್ತು ಈ ರೆಸಿಪಿ ಮತ್ತು ಅದ್ರ ಜೊತೆ ಮೊಸರು ತೊಗೊಂಡು ಊಟ ಮಾಡಿದ್ರು ನಡೆಯುತ್ತೆ. ಇವಾಗ ತುಂಬ ಬೇಗ ಅಲ್ಲ ಫ್ರೆಂಡ್ಸ್, ಅದು 4, 4:30ಕ್ಕೆ ಏಳೋದು, ಅಷ್ಟು ಬೇಗ ಏನಾಗುತ್ತೆ? ಸ್ವಲ್ಪ ಒಂದು ಅವರೇ ಟೈಮ್ ಇರೋದು ನನಗೆ. ಹಾಗಾಗಿ ಅಷ್ಟು ಬೇಗ ಏನಾಗಲ್ಲ ಫ್ರೆಂಡ್ಸ್. ಹಾಗಾಗಿ ರೈಸು ಈ ಕಡೆ ಕುಕ್ಕರಲ್ಲಿ ರೈಸ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಅಲ್ಲಿ ಚಾಯ್ ಮತ್ತು ಚಾಯ್ ಪತ್ತಿ ಪ್ಯಾಕೆಟ್ ಇಕ್ಕಿದ್ದೀನಿ ಫ್ರೆಂಡ್ಸ್. ಹೊರಗಡೆ ಹೋಗ್ಲಿಕ್ಕಾಗಲ್ಲ, ಭಯ ಆಗುತ್ತೆ, ಸ್ವಲ್ಪ ಕತ್ತಲೆ ಅಲ್ವಾ. ಇವಾಗ ಕುದಿಲಿಕ್ಕೆ ವಾಟ್ರ್ ಬಿಟ್ಟು ಕುದಿಲಿಕ್ಕೆ ಬಿಡ್ತೀನಿ ಫ್ರೆಂಡ್ಸ್, ಒಂದು 5ರಿಂದ 10. ಇನ್ನೂ ಮಕ್ಕಳು ನಿದ್ದೆ ಮಾಡ್ತಾ ಇದ್ದಾರೆ, ಬನ್ನಿ ನೋಡಿ. ನೋಡಿ, ಅವರು ಇನ್ನೂ ನಿದ್ದೆ ಮಾಡ್ತಾ ಇದ್ದಾರೆ. ಇವನು ನೋಡಿ, ಪೂರ್ತಿ ಲಾಸ್ಟಲ್ಲಿ ಬಂದು ಮಲ್ಕೊತಾ ಇದ್ದಾನೆ. ಮಂಚದ ಮೇಲೆ ನಿದ್ದೆ ಮಾಡ್ತಾ ಇದ್ದಾರೆ ಇಬ್ಬರು. ಅವಳು ಆ ಸೈಡ್ ನಿದ್ದೆ ಮಾಡ್ತಾ ಇದ್ದಾಳೆ. ಅವರು ನೈಟು ಏನೇನೆಲ್ಲ ತಂದ್ಕೊಂಡಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ನಾಳೆ ಟೀ ಜೊತೆ, ಟೀ ಕುಡಿಯಲ್ಲ ಮಮ್ಮಿ, ನಾವು ಹಾಲು ಕುಡಿತೀವಿ ಅಂತ ಹೇಳಿ ಎಲ್ಲ ತಂದ್ಕೊಂಡಿಟ್ಟು ನಿದ್ದೆ ಮಾಡಿದ್ದಾರೆ ನೋಡಿ. ಈ ಕಡೆ ಹಾಲು ಗರಂ ಇಟ್ಟು, ನಾವು ಏಳೋವರೆಗೂ ಹಾಲು ಗರಂ ಇಡು ಮಮ್ಮಿ. ಅದಕ್ಕೆ ಹಾರ್ಲಿಕ್ಸು, ಮಗ ಹಾರ್ಲಿಕ್ಸ್ ತಂದ್ಕೊಂಡಿದ್ದಾನೆ ನೋಡಿ. ಎರಡು ಪ್ಯಾಕೆಟ್ ಹಾರ್ಲಿಕ್ಸ್ ತಂದ್ಕೊಂಡಿದ್ದಾನೆ. ಮಗಳೇನೋ ಅದು ಚಾಕೋಸ್ ಅಂತೆ ನೋಡಿ ಫ್ರೆಂಡ್ಸ್.
ಏನೋ ಗೊತ್ತಿಲ್ಲ, ಒಂದೊಂದು ದಿವಸ ಒಂದೊಂದು ಒಂದು ತೀರಾ ಡಿಸೈಡ್ ಮಾಡ್ತಾರೆ ಫ್ರೆಂಡ್ಸ್ ಇಬ್ಬರು. ನೋಡಿ, ಇಬ್ಬರು ಎರಡೆರಡು, ಅವಳು ಚಾಕೋಸ್, ಇವನು ಹಾರ್ಲಿಕ್ಸ್ ಅಂದ್ಕೊಂಡು ಇಟ್ಕೊಂಡಿದ್ದಾನೆ. ಟೀ ಕುಡಿಯಲ್ಲ ಅಂದರೆ ನಮಗೆ ಎರಡು ಮುನಿಯಾಕೋ ಬಿಸ್ಕೆಟ್ ತಂದಿಟ್ಟಿದ್ದಾರೆ ಇಬ್ಬರು. ನೋಡಿ, ಒಂದೊಂದು ದಿವಸ ಒಂದೊಂದು ಡಿಸೈಡ್ ಮಾಡ್ತಾರೆ ಫ್ರೆಂಡ್ಸ್. ನಾನೇನು ಅನ್ನೋಲ್ಲ. ಅದು ಜಾಸ್ತಿ ಮಸಾಲ ಐಟಮ್ ಇದ್ದರೆ ನಾನು ತಿನ್ಲಿಕ್ಕೆ ಬಿಡಲ್ಲ ನಾನು. ನಮ್ಮಿಬ್ಬರಿಗೂ ಮುನಿಯಾಕೋ ಬಿಸ್ಕೆಟ್ ತಂದಿಟ್ಟಿದ್ದಾರೆ ಇಬ್ಬರು ಟೀ ಜೊತೆ. ಇವಾಗ ಟಿಫನ್ ಬಾಕ್ಸ್ ಕಟ್ಟಬೇಕು ಫ್ರೆಂಡ್ಸು. ಹೇಗಾಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಕುದೀತಾ ಇದೆ. ಸ್ವಲ್ಪ ವಾಟ್ರ್ ಜಾಸ್ತಿನೇ ಬಿಟ್ಟಿದ್ದೀನಿ ಫ್ರೆಂಡ್ಸ್. ರೈಸ್ ಜೊತೆ ಆಗುತ್ತೆ ಒನ್ ಟೈಮು, ಇನ್ನೊಂದು ಟೈಮು ಮೊಸರು ತೊಗೊಂಡು ಊಟ ಮಾಡಬಹುದು ಫ್ರೆಂಡ್ಸ್. ಇವಾಗ ಇನ್ನೊಂದು 5 ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಟಿಫನ್ ಬಾಕ್ಸ್ ಕಟ್ಟು ಕೊಟ್ಟು ಮಕ್ಕಳು ಸ್ಕೂಲ್ ಕಟ್ಟಾದಮೇಲೆ ಸಿಗ್ತೀನಿ friends.
Hi friends, welcome back to my YouTube channel Aarti miss family ಚಾನಲ್ಗೆ welcome. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ನಾಳೆ ದೋಸೆ ಮಾಡಲಿಕ್ಕೆ ಏನೇನೆಲ್ಲ ನೆನೆಸ್ಲಿಕ್ಕೆ ಎಲ್ಲ ಕ್ಲಿಯರಾಗಿ, ಇದು ಊರು ಸೈಡು ಇರೋ ಉದ್ದಿನಬೇಳೆ ಫ್ರೆಂಡ್ಸ್. ಇದು ಊರ ಕಡೆ ಏನು ಉದ್ದಿನಬೇಳೆ ಯೂಸ್ ಮಾಡ್ತಾರಲ್ಲ, ಆ ಉದ್ದಿನಬೇಳೆ ಯೂಸ್ ಮಾಡ್ತಾಯಿದ್ದೀನಿ ನಾನೇ ನಾಳೆ ದೋಸೆ ಮಾಡಲಿಕ್ಕೆ. ಇವಾಗ ಏನೇನೆಲ್ಲ ನೆನೆಸಿದ್ದೀನಿ ಅಂತ ನೋಡಿ. ರೇಷನ್ ಅಕ್ಕಿ ಮತ್ತು ಊರು ಸೈಡಿರೋ ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಒಂದು ಸ್ವಲ್ಪ ಮೆಂತೆ ಕಾಣಿಸ್ತಾ ಇದೆ ನೋಡಿ, ಮೆಂತೆ ಇಷ್ಟು ಆ್ಯಡ್ ಮಾಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ? 3 ಗ್ಲಾಸ್ ರೇಷನ್ ಅಕ್ಕಿ ಮತ್ತು 1 ಗ್ಲಾಸ್ ಉದ್ದಿನಬೇಳೆ, ಒಂದು ಸ್ವಲ್ಪ ಸ್ವಲ್ಪ ಕಡಲೆಬೇಳೆ, ಒಂದು ಇಷ್ಟು ಮೆಂತೆ, ಇಷ್ಟು ಆ್ಯಡ್ ಮಾಡಿ ನೋಡಿ. ಈ ಥರ ಮಿಕ್ಸ್ ಮಾಡಿ ಚೆನ್ನಾಗಿ ಕ್ಲಿಯರಾಗಿ ಚೆನ್ನಾಗಿ ತೊಳೆದು ನೆನೆಸ್ಬಿಡ್ತೀನಿ ಫ್ರೆಂಡ್ಸ್. ನೆನೆಯೋಕ್ಕೆ ಬಿಡ್ತೀನಿ. ಈಗ ನೋಡಿ, ಈ ಥರ ಚೆನ್ನಾಗಿ. ಮತ್ತು ನೈಟ್ ಅವರು ಇವಾಗ ಮಿಕ್ಸಿಯಲ್ಲಿ, ನಾನು ಮಿಕ್ಸಿಯಲ್ಲಿ ರುಬ್ತೀನಲ್ಲ, ಆವಾಗ ಒಂದು ಸ್ವಲ್ಪ ಸ್ವಲ್ಪ ಬೇರೆದು ಇನ್ನೊಂದು ಹೇಳ್ತೀನಿ ನಾನು ಐಡಿಯಾ ನಿಮಗೆ. ಪೋಯ ಅಂತಾರಲ್ಲ, ಅದು ಒಂದು ಸ್ವಲ್ಪ, ಇಲ್ಲಾಂದರೆ ರೈಸ್ ಆ್ಯಡ್ ಮಾಡಿ ನಡೆಯುತ್ತೆ. ನೋಡಿ, ಊರು ಸೈಡ್ ಇರೋ ಉದ್ದಿನಬೇಳೆ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್, ಚೆನ್ನಾಗಿ ಟೇಸ್ಟ್ ಬರುತ್ತೆ. ನನಗೆ ಒಂದು ಸ್ವಲ್ಪ ಫ್ರೆಂಡ್ಸ್, ಜಾಸ್ತಿ ಇಲ್ಲ, ಕಡಲೆಬೇಳೆ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ ಕಡಲೆಬೇಳೆ ಆ್ಯಡ್ ಮಾಡಿಕೊಂಡ್ರೆ. ಇವಾಗ ಒಂದು ಸ್ವಲ್ಪ ವಾಟರ್ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಚೆನ್ನಾಗಿ ತೊಳಿಬೇಕು.
ಇವು ಕ್ಲೀನಾಗಿ ಚೆನ್ನಾಗಿ ತೊಳಿಬೇಕು ಫ್ರೆಂಡ್ಸ್. ಊರ ಸೈಡ್ ಉದ್ದಿನಬೇಳೆ ಅಲ್ವಾ, ಹಾಗಾಗಿ ಸ್ವಲ್ಪ ಅದು ಬ್ಲ್ಯಾಕ್ನೆಸ್ ಅನ್ನೋದು ಆಲ್ರೆಡಿ ನಾನು ಕ್ಲಿಯರಾಗಿ ಕೇರಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಇಷ್ಟೊಂದು ಬಂದಿದೆ ನೋಡಿ. ತುಂಬ ದಿವಸದಿಂದ ಮಕ್ಕಳು ದೋಸೆ ದೋಸೆ ಅಂತ ಅಂತ ಇದ್ದಾರೆ. ನನ್ನ ಹತ್ರ ಮಿಕ್ಸಿ ಇಲ್ಲ, ಇಲ್ಲಿ ಒಬ್ಬರು ಅಕ್ಕ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಹತ್ರ ಮಿಕ್ಸಿ ತೊಗೊಂಡು ದೋಸೆ ಮಾಡ್ತಾಯಿದ್ದೀನಿ ಇವತ್ತು. ಅದು ನನ್ನ ಹತ್ರ ಇರೋದು ಮಿಕ್ಸಿ ಹೋಗಿದೆ ಫ್ರೆಂಡ್ಸ್, ಡ್ಯಾಮೇಜ್ ಆಗಿದೆ. ತೊಗೋಬೇಕು ನಾನು ಹೊಸದೊಂದು, ಆದರೆ ಯಾವಾಗಾಗುತ್ತೋ ಗೊತ್ತಿಲ್ಲ. ಇವಾಗ ಒಂದು ನಾಲ್ಕು ಸರ್ತಿ ಆದರೂ ತೊಳಿಬೇಕು ಫ್ರೆಂಡ್ಸ್. ಇದು ಕ್ಲೀನಾಗಿ ತೊಳಿಬೇಕು, ಒಂದು 4 ಸರ್ತಿ ಆದರೂ ಕ್ಲೀನಾಗಿ ತೊಳಿಬೇಕು. ಏನಕ್ಕಂದರೆ ರೇಷನ್ ಅಕ್ಕಿ ಮತ್ತು ಉದ್ದಿನಬೇಳೆ ಸ್ವಲ್ಪ ಬ್ಲ್ಯಾಕ್ನೆಸ್ ಅನ್ನೋದು ಬರುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ನೋಡಿ ಎಷ್ಟು ಕಾಣಿಸ್ತಾ ಇದೆ ವೈಟ್ ವೈಟು. ಇವಾಗ ಇದೇ ಥರ 4 ಸರ್ತಿ ತೊಳಿಬೇಕು ಫ್ರೆಂಡ್ಸ್. ನೋಡಿ ಮೇಲೆ ಈ ಥರ ಚೆನ್ನಾಗಿ ಈ ಥರ ರುಬ್ಬುತ್ತಾ ಇದ್ದಾರೆ ನೋಡಿ. ಮೇಲೆ ಉದ್ದಿನಬೇಳೆದು ಮೇಲೆ ನೋಡಿ ಸಿಪ್ಪೆಗೆ ತೆಕ್ಕೊಂಡು ಬರ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಇದೆಲ್ಲ ಸಿಪ್ಪೆ ಸಿಪ್ಪೆ ನೋಡಿ. ಒಂದು 4 ಸಲ ಆದರೂ ಈ ಥರ ತೊಳಿತೀನಿ ಫ್ರೆಂಡ್ಸ್. ತೊಳೆದಾದ್ಮೇಲೆ ಮತ್ತೆ ಸಿಗ್ತೀನಿ ನಾನು ನಿಮಗೆ. ನೋಡಿ ಫ್ರೆಂಡ್ಸ್, ಒಂದು ನಾಲ್ಕು ಸರ್ತಿ ಆದರೂ ತೊಳೆದು ಇಟ್ಟಿದ್ದೀನಿ ನೋಡಿ. ಇವಾಗ ಸಂಜೆ ಎಷ್ಟು, ಇವಾಗ ನಾನು ವೀಡಿಯೋ ಮಾಡ್ತಾ ಇರೋದು 10 ಗಂಟೆ ನೈಟು. ನಾನು 8 ಗಂಟೆಗೆ ಮಿಕ್ಸಿಯಲ್ಲಿ ರುಬ್ಬಬೇಕು ಫ್ರೆಂಡ್ಸ್. ಆವಾಗ ಮತ್ತೆ ನಾನು ಯಾವ ರೀತಿ ಉಬ್ಬಿ ಬಂದಿದೆ ಅಂತ ಅದು ಆವಾಗ ನಿಮಗೆ ತೋರಿಸ್ತೀನಿ. ನಾನು ಒಂದು 4-5 ಸರ್ತಿ ತೊಳೆದೀನಿ ರೇಷನ್ ಅಕ್ಕಿ ಎಲ್ಲ ಫ್ರೆಂಡ್ಸ್. ಸಿಪ್ಪೆ ಎಲ್ಲ ಕಾಣಿಸ್ತಾ ಇದೆ ನೋಡಿ. ಇವಾಗ ನೆನೆಯೋಕ್ಕೆ ಬಿಡ್ತೀನಿ. ಒಂದು ಮಿನಿಮಮ್ ಅಂದರೆ ಒಂದು 6-7 ಗಂಟೆ ನೆನಿಬೇಕು ಇವು, ಓಕೆನಾ ಫ್ರೆಂಡ್ಸ್? ಇವಾಗ ನೆನೆಸ್ಲಿಕ್ಕೆ ಬಿಡ್ತೀನಿ.
ನೋಡಿ ಫ್ರೆಂಡ್ಸ್, ನೈಟು 8:30ಕ್ಕೆ ನಾನು ಬೆಳಗ್ಗೆ ನೆನೆಸಿಕ್ಕಿದ್ದೀನಲ್ಲ ದೋಸೆ ಮಾಡಲಿಕ್ಕೆ ಬೇಳೆಕಾಳು, ಕಡಲೆಬೇಳೆ ಮತ್ತು ರೇಷನ್ ಅಕ್ಕಿ ಮತ್ತು ರೇಷನಲ್ಲಿ ತಂದಿರುವಂಥ ರೈಸು ಪ್ರತಿಯೊಂದು ನೆನೆ ಹಾಕಿಟ್ಟಿದ್ದೀನಲ್ಲ, ಅದೆಲ್ಲ ನೆಂದು ಚೆನ್ನಾಗಾಗಿತ್ತು ಫ್ರೆಂಡ್ಸ್, ಚೆನ್ನಾಗಿ ಉಬ್ಬಿ ಬಂದಿತ್ತು. ನಾನು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ, ಆವಾಗ ಅಡುಗೆ ಮಾಡ್ತಾಯಿದ್ದೆ, ಹಾಗಾಗಿ ಮಾಡಿಲ್ಲ. ಇವಾಗ ಅಡುಗೆ ಅಂದರೆ ರೈಸ್ ಇತ್ತು ಫ್ರೆಂಡ್ಸ್, ಮತ್ತು ಸ್ವಲ್ಪ ರೆಸಿಪಿ, ಸ್ವಲ್ಪ ಚಪಾತಿ, ಹಾಗಾಗಿ ವೀಡಿಯೋ ಮಾಡಿಲ್ಲ ನೋಡಿ. ಇವಾಗ ಲಾಸ್ಟ್ ಇನ್ನೊಂದು ಸ್ವಲ್ಪ ಇದೆ ಫ್ರೆಂಡ್ಸ್. ಇವಾಗ ನೋಡಿ ಲಾಸ್ಟು ಇನ್ನೊಂದು ಸ್ವಲ್ಪ ಸ್ವಲ್ಪ ಉಳ್ಕೊಂಡಿದೆ. ಇವಾಗ ಪೋಯ ನೆನೆಕ್ಕೆ ಇಕ್ಕಿದ್ದೀನಲ್ಲ ಫ್ರೆಂಡ್ಸ್, ಪೋಯ ಒಂದು ಚಿಕ್ಕ ಬಟ್ಟಲು ನೆನೆಕ್ಕೆ ಇಕ್ಕಿದ್ದೀನಿ. ಲಾಸ್ಟಲ್ಲಿ ಪೋಯ ಮತ್ತು ಇನ್ನೊಂದು ಸ್ವಲ್ಪ ಸ್ವಲ್ಪ ರುಬ್ಕೊಳ್ಳೋದಿದೆ ಫ್ರೆಂಡ್ಸ್. ಇವಾಗ ಆಲ್ರೆಡಿ ಎಷ್ಟಾಗಿದೆ ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ.
ನಾನು ಸ್ವಲ್ಪ ಸ್ವಲ್ಪ ಉಳ್ಕೊಂಡಿದೆ. ಇವಾಗ ಅದರಲ್ಲಿ ಪೋಯ ಹಾಕ್ತೀನಿ ಫ್ರೆಂಡ್ಸ್. ಪೋಯ ನೆನೆಸಿಟ್ಟಿದ್ದೀನಲ್ಲ, ಇಷ್ಟೇ ಸಾಕು ಫ್ರೆಂಡ್ಸ್ ನಮಗೆ. ಅದು ಕ್ಯಾಮ್ರಾ ಒಂಥರ ಬರ್ನ್ ಆಯಿತು ಫ್ರೆಂಡ್ಸ್ ಆ ಟೈಮಲ್ಲಿ. ನೋಡಿ, ಒಂದು ಸ್ವಲ್ಪ ಸ್ವಲ್ಪ ಲಾಸ್ಟಲ್ಲಿ ಉದ್ದಿನಬೇಳೆ, ನೆನೆಸಿರುವಂಥ ಉದ್ದಿನಬೇಳೆ ಮತ್ತು ಪೋಯ ಇಷ್ಟು ಹಾಕಿ ಸ್ವಲ್ಪ ಚೆನ್ನಾಗಿ ರುಬ್ಕೊಂಡು, ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ನೋಡಿ, ಇಷ್ಟು ಮೆತ್ತಗಾಗ್ಬಿಡಬೇಕು. ಇವಾಗ ಪೂರ್ತಿ ರುಬ್ಬಾದ್ಮೇಲೆ ಹಿಟ್ಟು ಕಲಸುವಾಗ ಮತ್ತೆ ನಾನು ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನೋಡಿ. ಇಷ್ಟೊಂದು ಆಯಿತು ಕರೆಕ್ಟಾಗಿ. ನಾಳೆ ಉಬ್ಬಿ ಸ್ವಲ್ಪ ಉಬ್ಬಿ ಬಂದರೆ ಸ್ವಲ್ಪ ಜಾಸ್ತಿನೇ ಆಗಬಹುದು. ಇದರಲ್ಲಿ ನಾನು ಸೋಡಾ, ಒಂದು ಸ್ವಲ್ಪ ಸೋಡಾ ಇವಾಗಲೇ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನೇನು ರುಬ್ಬಿದ್ದೀನಲ್ಲ, ಅದು ಗಟ್ಟಿ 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 ಹಾಗೆ ಇರುತ್ತೆ. ಈ ಥರ ಸ್ಪೂನ್ ತೊಗೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವ ರೀತಿ ಅಂದರೆ, ಒಂದು ಸ್ವಲ್ಪ ಇದು ಒಂದು ಚಿಕ್ಕದೊಂದು ಸೌಟು ಥರ ನೋಡಿ ಕಾಣಿಸ್ತಾ ಇದೆ ಅಲ್ವಾ? ಸ್ವಲ್ಪ ದಪ್ಪ ಇರೋದು ಕೂಡ ಬೇಡ. ಈ ಥರ ಚಿಕ್ಕದು ಒಂದು ಸೌಟು ತೊಗೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ದೋಸೆ ಮಾಡಬೇಕಂದ್ರೆ ಸ್ವಲ್ಪ ನೀರು ಜಾಸ್ತಿನೇ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಏನಕ್ಕಂದರೆ ಚೆನ್ನಾಗಾಗುತ್ತೆ ದೋಸೆ. ಗಟ್ಟಿ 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 ಇದ್ದರೆ ಅದು ಒಂಥರ ಟೇಸ್ಟ್ ಆಗುತ್ತೆ. ಯಾವ ರೀತಿ ಬಂದಿದೆ ಅಂತ ನೋಡಿ. ಇವಾಗ ಇದರಲ್ಲಿ ನಾನೇನು ಮಾಡ್ತೀನಿ ಅಂದರೆ, ಅಡುಗೆ ಸೋಡಾ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಏನಕ್ಕಂದರೆ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ ನಮಗೆ. ಈ ಥರ ನಾವು ಏನೋ ಇಡ್ಲಿ ಆಗಲಿ ದೋಸೆ ಆಗಲಿ ಮಾಡಿದ್ರೆ ಸ್ವಲ್ಪ ಆದರೂ ಸ್ವಲ್ಪ ಅಡುಗೆ ಸೋಡಾ ಆ್ಯಡ್ ಮಾಡಿಕೊಳ್ಳೇಬೇಕು ಫ್ರೆಂಡ್ಸ್. ಸ್ವಲ್ಪ ನೋಡಿ, ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಗಟ್ಟಿ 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 ಕಾಣಿಸ್ತಾ ಇದೆ ಫ್ರೆಂಡ್ಸ್. ಅದಕ್ಕೆ ನಾನು ಸ್ವಲ್ಪ ವಾಟ್ರ್ ಜಾಸ್ತಿನೇ ದೋಸೆ ಮಾಡುವಾಗ ಜಾಸ್ತಿನೇ ಆ್ಯಡ್ ಮಾಡ್ಕೊತೀನಿ. ನೋಡಿ, ಇವಾಗ ವಾಟ್ರ್ ಮಿಕ್ಸ್ ಮಾಡಾದಮೇಲೆ ಆವಾಗ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಈ ಥರ ಚೆನ್ನಾಗಿ ತಿರುಗಿಸ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇವಾಗ ಮಿಕ್ಸ್ ಮಾಡಿದ್ದಾಯಿತು. ಇವಾಗ ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಇವಾಗ ಸ್ವಲ್ಪ ಸ್ವಲ್ಪ ಅಡಿಗೆ ಸೋಡಾ ನೋಡಿ, ನಿಮ್ಮ ಎದುರುಗಡೆನೇ ಸ್ವಲ್ಪ ಸ್ವಲ್ಪ ಅಡಿಗೆ ಸೋಡಾ ಆ್ಯಡ್ ಮಾಡಿಕೊಂಡೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಡ್ತೀನಿ. ಇವಾಗ ಮತ್ತು ನಾಳೆ ದೋಸೆ ಮಾಡುವಾಗ ಮತ್ತೆ ಯಾವ ರೀತಿ ಬಂದಿದೆ ಅಂತ ನೀವು ನೋಡಬಹುದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹೊಸ ಹೊಸಬರಿಗೆ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ಸ್ಕಿಪ್ ಮಾಡಿದ್ರೆ ನನಗೂ ಯೂಸ್ ಇಲ್ಲ, ನಿಮಗೂ ಯೂಸ್ ಇಲ್ಲ. ಇವಾಗ ಮುಚ್ಚಳ ಮುಚ್ಚಿ ಇಟ್ಬಿಡ್ತೀನಿ ಫ್ರೆಂಡ್ಸ್. ಇವಾಗ ಪಕ್ಕಕ್ಕೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನನ್ನ ವಿಡಿಯೋ ನಾಳೆ ಬ್ಲಾಗ್ ಒಂದಿಗೆ ಬರ್ತೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ನೈಟ್ ಅಂತ ಹೇಳ್ತೀನಿ. ಬಾಯ್ ಎಲ್ಲರಿಗೂ.